ಇದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಹೆಸರಿನಲ್ಲಿ ನಡೆದಂಥ ಸಮ್ಮೇಳನ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅನುದಾನ ಇಲ್ಲದೆ. ಅಂದರೆ ಇದನ್ನು ತುಂಬಿಕೊಟ್ಟವ್ರು ಯಾರು? ನಿಮ್ಮ ಮತ್ತು ಅಧ್ಯಕ್ಷ ಭಾಷಣದ ನಡುವೆ ಹೆಚ್ಚು ಸಮಯ ನಾನು ಇರೋಲ್ಲ, ಆದರೆ ಅನಿವಾರ್ಯವಾದ ಕೆಲವು ಮಾತುಗಳಿದ್ದಾವೆ. ಒಂದು ಭಾಗ ಇದೆ, ಮಹತ್ವದ ಭಾಗ. ಸ್ನೇಹಿತರೆ, ಮೊದಲಿಗೆ ನಾನು ಸ್ಪಷ್ಟಪಡಿಸ್ಬಿಡ್ತೇನೆ, ಇದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಹೆಸರಿನಲ್ಲಿ ನಡೆದಂಥ ಸಮ್ಮೇಳನ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅನುದಾನ ಇಲ್ಲದೆ. ಅಂದರೆ ಇದನ್ನು ತುಂಬಿಕೊಟ್ಟವ್ರು ಯಾರು? ಸಾರ್ವಜನಿಕವಾಗಿ ದೇಣಿಗೆಯನ್ನು ಸಂಗ್ರಹಿಸದೆ, ಮತ್ತೇನು ಯಾವ ಅನ್ಯಾಯದ ಮಾರ್ಗವೂ ಇಲ್ಲದೆ, ಸರ್ಕಾರಿ ಸಂಸ್ಥೆಗಳಲ್ಲಿ ಇರುವ ಅವಕಾಶಗಳನ್ನು ಬಳಸಿಕೊಂಡು ಆ ಮೂಲದಿಂದ ಸಂಪನ್ಮೂಲವನ್ನು ಕ್ರೋಢೀಕರಿಸಿ ಈ ಸಂಪೇ ಈ ಒಂದು ಉತ್ಸವವನ್ನು ಸಂಪನ್ನವಾಗಿಸಿದ್ದೇವೆ. ನಗರಸಭೆ, ನಗರಾಭಿವೃದ್ಧಿ ಪ್ರಾಧಿಕಾರ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಂದಿದ್ದರು, ಜಿಲ್ಲಾ ಪಂಚಾಯಿತಿ, Hassan ಜಿಲ್ಲಾ ಕೇಂದ್ರ ಬ್ಯಾಂಕು ಮತ್ತು Hassan ಡೈರಿ, ಈ ಸಂಸ್ಥೆಗಳು ಎಲ್ಲರೂ ನಮ್ಮ ಈ ಕಾರ್ಯಕ್ರಮದ ಹಿಂದೆ ತಮ್ಮ ಒಂದು ಬೆಂಬಲವನ್ನು, ಸಹಕಾರವನ್ನು ನೀಡಿದ್ದಾರೆ. ಸಾರ್ವಜನಿಕರಿಂದ ಯಾವ ಕಾರಣಕ್ಕೂ ಹಣವನ್ನು ನಾವು ದೇಣಿಗೆಯಾಗಿ ಮೊದಲಿಂದಲೂ ಸ್ವೀಕರಿಸಲ್ಲ, ಸ್ವೀಕರಿಸೋದೂ ಇಲ್ಲ ಅಂತ. ಅದು ಬೇರೆ ಬೇರೆ ಆಯಾಮಗಳನ್ನು ಪಡ್ಕೊಳ್ತದೆ ಆದ ಕಾರಣಕ್ಕಾಗಿ ಅಂತ. ಇದು ನಾನು ಹೇಳಲೇಬೇಕಾಗಿದ್ದಂಥದ್ದೊಂದು ಮಾತು. ಮತ್ತು ಅದಕ್ಕೊಂದು ಶಕ್ತಿ ಬಂತು ಹೇಗೆ, ಮತ್ತದಕ್ಕೊಂದು ಮೆರಗು ಬಂತು ಹೇಗೆ? ನಮ್ಮ ಸ್ವಪ್ನ ಪುಸ್ತಕದ ಮಾರಾಟಗಾರರು ನಮ್ಮ ಜೊತೆ ನಿಂತು ಬಂದಂಥ ಎಲ್ಲ ಅತಿಥಿಗಳಿಗೆ ಪುಸ್ತಕವನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಮಲಬಾರ್ ಗೋಲ್ಡ್ನವರು, ಸರ್ ಇದು ನಮ್ಮ ಊರಿಗೆ ಸಾಹಿತಿಗಳು ಬರ್ತಿದ್ದಾರೆ, ನಮ್ಮ ಸಂಸ್ಥೆ ಕಡೆಯಿಂದ ಒಂದು ಅವರಿಗೆ ಉಡುಗೊರೆಯನ್ನು ಕೊಡಬೇಕು ಅಂತ ಹೇಳಿ ಬಯಸಿದ್ದೇವೆ, ಖಂಡಿತ ಸಹಕರಿಸಿ. ಬಹುಶಃ ಈ ಎರಡು ಸಂಸ್ಥೆಗಳು ಆ ಮೆರಗನ್ನು ಮತ್ತಷ್ಟು ಹೆಚ್ಚಿಸಿದ್ದಾರೆ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಜೊತೆಗೆ ನನಗೊಂದು ವಿಶ್ವಾಸ ಇದೆ, ನಾನು ನಿನ್ನೆ ಕೂಡ ಅದನ್ನು ಹೇಳಿದ್ದೇನೆ. ಇತ್ತೀಚೆಗೆ ಅಧಿಕಾರಿ ವಲಯದಲ್ಲಿ ಸಾಹಿತ್ಯಾಸಕ್ತರು ಹೆಚ್ಚುತ್ತಿದ್ದಾರೆ. ನಮ್ಮ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿಗಳಿಲ್ಲಿದ್ದಾರೆ ಮಾನ್ಯ ಸಿ ಚಂದ್ರಶೇಖರ್ ಅವರು. ಅವರು ಕೂಡ ಸಾಹಿತ್ಯದ ಬಗ್ಗೆ ಅಪಾರ ಒಲವಿರ್ತಕ್ಕಂಥವರು. ಅವರಿಗೆ ಅವ್ರಿಗಿರ್ತಕ್ಕಂಥ ಸಂಪರ್ಕವನ್ನು ಬಳಸಿ, ಶಕ್ತಿಯನ್ನು ಬಳಸಿ ಆ ಇಂಥ ಕಾರ್ಯಕ್ರಮಗಳಿಗೆ ಹೇಗೆ ನೆರವಾಗಬೇಕು ಅನ್ನುವಂಥದ್ದನ್ನೆಲ್ಲ ಅಂಥ ಮಹನೀಯರು ದಾರಿ ತೋರಿಸ್ತಾರೆ. ಹಾಗಾಗಿ ಕನ್ನಡ ಭಾಷೆಯ ಸುಕೃತವೋ ಅನ್ನುವ ಹಾಗೆ ಕನ್ನಡ ಸಾಹಿತ್ಯದ ಬಗ್ಗೆ, ಸಾಹಿತಿಗಳ ಬಗ್ಗೆ ಒಂದಷ್ಟು ಪ್ರೀತಿಯನ್ನು ಇಟ್ಕೊಂಡಿರ್ತಕ್ಕಂಥ ಅಧಿಕಾರಿ ವಲಯ ವಿಸ್ತೃತವಾಗ್ತಾ ಇದೆ. ಕಾರಣ ಇಷ್ಟೇ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕನ್ನಡ ಸಾಹಿತ್ಯವನ್ನು ಅಧ್ಯಯನ ಮಾಡ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆ ಹೆಚ್ಚಾಗಿದೆ ಅಂತ. ಇದು ನಮ್ಮ ಸುಕೃತ ಅಂತ ಹೇಳಿ ನಾನು ಭಾವಿಸ್ತೇನೆ ಸ್ನೇಹಿತರೆ. ಹಾಗಾಗಿ ಇದು ಸಂಪನ್ನಗೊಂಡಿದೆ.